ಮಾತಾಡೋದಾ?
ಹ್ಞೂ,
ಎಲ್ಲರಿಗೂ ನಮಸ್ಕಾರ.
ಜೋರ ಮಾತಾಡ್ಬೇಕು, ಕೇಳಿಸೋದು.
ಎಲ್ಲರೂ ನಮಸ್ಕಾರ. ನಾವು ಡಾಕ್ಟರ್ ಹತ್ರ ಬಂದಿದ್ದು. ವಾ ನಮಗೆ ತಲೆನೋವಿತ್ತು.
ನಿಮ್ಮ ಹೆಸರು ಮತ್ತೆ ಊರು ಹೇಳಲಿಲ್ಲ.
ಸ್ವಾಮಿ ಸಣಬ ಅಂತ ನಮ್ಮದು, ಪಾಂಡವಪುರದ ಹತ್ರ. ನಾವಿಲ್ಲಿ ಬೆಂಗಳೂರಲ್ಲಿ ಚಾರ್ಜ್ ಮಾಡೋದು. ನನಗೆ ಯಾವಾಗ ಬುಟ್ಟಿ ಬುಟ್ಟಿ ತಲೆನೋವು ಬರ್ತಾಯಿತ್ತು. ಅವ್ರು ಡಾಕ್ಟ್ರ್ ಹತ್ರ ನಮ್ಮ ರಾಘಣ್ಣ ಅನ್ನ ಅನ್ನೋರು ಡಾಕ್ಟ್ರ್ ಹತ್ರ ಕರ್ಕೊಬಂದಿದ್ರು. ಅವ ನಮಗೂ ತೋರ, ನನಗೂ ಹಿಂಗೆ ಆಯ್ತಾಯ್ತು ಅಂದ್ಬಿಟ್ಟು. ಇವಾಗ ನಮಗೆ ಎಲ್ಲ ಕ್ಲಿಯರ್ ಆಗಿದೆ, ಚೆನ್ನಾಗಿದ್ದೀನಿ. ಮತ್ತು ಬಿ ಪಿನೂ ಇತ್ತು, ಬಿ ಪಿನೂ ನಾರ್ಮಲ್ ಬಂದಿದೆ. ಡಾಕ್ಟ್ರು ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಚೆನ್ನಾಗೂ ತೊ ನೋಡ್ತಾರೆ ಬಂದರೆ. ಇಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದ್ರೂ ಸಾಲ್ವ್ ಮಾಡ್ತಾರೆ ಡಾಕ್ಟ್ರು. ಬಂದು ನೀವು ಒಂದೊಂದಪ್ಪ ಟ್ರೈ ಮಾಡಿ, ಒಳ್ಳೆ ಡಾಕ್ಟ್ರು, ಚೆನ್ನಾಗಿ ನೋಡ್ತಾರೆ. ಆಯುರ್ವೇದಿಕ್ ಔಷಧಿ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. ಆಮೇಲೆ ಚೆನ್ನಾಗಿ ನಮಗೆ ಏನೇನು ಮಾಡಬೇಕು ಏನೇನು ಅಂತ ಎಲ್ಲ ಹೇಳ್ಕೊಡ್ತಾರೆ, ನೀಟಾಗಿ ಎಲ್ಲ ಮಾಡ್ತಾರೆ. ಡಾಕ್ಟ್ರ್ ಹತ್ರ ಬಂದು ಒಂದಪ್ಪ ತೋರಿಸಿ ಯಾರು ಏನೇ ಎಲ್ಲ ಕಡೆನೂ ಸುಮಾರು ಕಡೆ ತೋರಿದ್ರು ಏನೂ ಕ್ಲಿಯರ್ ಆಗಿರಲ್ಲ. ನನಗೂ ತಲೆನೋವು ಬಂದರೆ ಹೇಳೋಕ್ಕಾಯ್ತಿರ್ಲಿಲ್ಲ. ಈಗೆಲ್ಲ ಡಾಕ್ಟ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಕ್ಲಿಯರ್ ಮಾಡಿದ್ದಾರೆ.
ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, Panchakarma physiotherapist Doctor K V Mahadev. So ಇವರು ಸ್ವಾಮಿ ಅಂತೇಳಿ ಪಾಂಡವಪುರದ ಹತ್ರ ಸೆಣಬ್ದವರು. ಸೊ ಇವ್ರಿಗೆ ಮೈಗ್ರೇನ್ ಹೆಡೇಕ್ ಇತ್ತು. ಎಷ್ಟು ದಿವಸದ ಇತ್ತು ಸ್ವಾಮಿ ಅವರು ನಿಮಗೆ ಮೈಗ್ರೇನ್? ಎಷ್ಟು ತಿಂಗಳಿಂದ?
ಸರ್, ನಮ್ಗೆ ಅಲ್ಲೇ ಒಂದು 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 ಒಂದೂವರೆ ವರ್ಷದಿಂದ ಇತ್ತು.
ಒಂದೂವರೆ ವರ್ಷದಿಂದ ಇವರಿಗೆ ಮೈಗ್ರೇನ್ ತಲೆನೋವು. ಸೊ ತುಂಬ ಮೈಗ್ರೇನ್ ಹೆಡೇಕಿಂದ ಇತ್ತೀಚಿನ ವರ್ಷಗಳಲ್ಲಿ ಸುಮಾರು ಸಾವಿರಾರು ಜನ, ಸೊ ಒಂದು ಮಂತಲ್ಲಿ ಒಂದು ಒಂದು one fifty two hundred members ನನ್ನ ಹತ್ರನೇ ಬರ್ತಾರೆ. ಒಂದು ಇನ್ನೂರು ಜನ ನನ್ನ ಹತ್ರನೇ ಬರ್ತಾರೆ ಮೈಗ್ರೇನ್ ಹೆಡೇಕ್ಗೆ. ಸೊ ಹಾಸ್ಪಿಟ್ಲ್ಗಳಲ್ಲಿ ಅಥವಾ ಹೊರಗಡೆ ನನ್ನ ಹತ್ರನೇ ಬರ್ತಾರೆ. ಬಟ್ ನಾನು ಮನೆಯಲ್ಲಿ ಕ್ಲಿನಿಕ್ ಇಟ್ಕೊಂಡಿರೋದು. ಸೊ ನಮಗೆ ತುಂಬ ಬೇಕಾದವ್ರಿಗಷ್ಟೇ, ಗೊತ್ತಿರೋರಿಗೆ ಮನೆಯಲ್ಲಿ ನೋಡ್ತೀನಿ, ಇಲ್ಲಾಂದರೆ ಹೊರಗಡೆನೆ ಬರಬೇಕಾಗ್ತದೆ ನೀವು. ಸೊ ಹೊರಗಿನಿಂದ ಬಂದವ್ರಿಗೂ ಅಷ್ಟೇ, ತುಂಬ ಸ್ವಲ್ಪ ದುಡ್ಡು ಗಿಡ್ಡಿದೆ, ಅಲ್ಲಿ ದುಡ್ಡು ಕೊಡೋದಕ್ಕೆ ಇವರಿಗೆ ಅನುಕೂಲ ಇದೆ ಅಂದರೆ ಸೊ ಹೊರಗಡೆನೆ ಬರೋದಕ್ಕೆ ಹೇಳ್ತೀನಿ. ಪಾಪ ಮಿಡ್ಲ್ ಕ್ಲಾಸ್ ಜನ ಪೂರ್ ಅಂದರೆ ಸೊ ಅವ್ರಿಗೆ ಕನ್ಸಲ್ಟೇಷನ್ ಫಸ್ಟ್ ಟೈಮ್ ಯಾವುದೂ ತೊಗೊಳೋದಿಲ್ಲ. ಅವ್ರಿಗೆ ನಾನು ಏನಾದರೂ ನೋಡಿದ್ರೆ ಅಷ್ಟೇ ಕನ್ಸಲ್ಟೇಷನ್ ತಗೊಳ್ಳೋದು, ಇಲ್ಲ ಅಂದರೆ ಸುಮ್ಮನೆ ಬಂದು ತೋರಿಸ್ಕೊಂಡೋದ್ರೆ ಕನ್ಸಲ್ಟೇಷನ್ ತಗೊಳ್ಳೋದಿಲ್ಲ. ಸೊ ಮೆಡಿಸಿನ್ಸ್ ಆಲ್ಮೋಸ್ಟ್ ನಾನೇ ಅದು ರೆಫರ್ ಮಾಡಿ ನಾನೇ ಕೊಡುವಂತಹದ್ದು. ನಿಮಗೆ ಹೊರಗಡೆನೂ ಬೇಕು ಅಂದರೆ ಬರ್ಕೊಡ್ತೀನಿ. ನಿಮ್ಗೆ ಅಲ್ಲಿ ಕ್ವಾಲಿಟಿ ಮತ್ತು ನಿಮಗೆ ಅದು ಒಳ್ಳೆ ಕ್ವಾಂಟಿಟಿಗಳು ಸಿಗೋದಿಲ್ಲ. ಅಂದರೆ ಒಳ್ಳೆ ಕಂಪನಿ ಬ್ರಾಂಡೆಡ್ ಒರಿಜಿನಲ್ ಮೆಡಿಸಿನ್ಸ್ಗಳನ್ನು ಆಯುರ್ವೇದದಲ್ಲೂ ಕೂಡ ಕೊಡೋದಿಲ್ಲ. ಯಾವುದೋ ಇನ್ಫೀರಿಯರ್ ಕ್ವಾಲಿಟಿ ಕೆಲವೊಂದು ನೂರೆಂಟು ಕಂಪನಿಗಳಿದೆ. ಸೊ ಕಮಿಷನ್ ಆಸೆಗೋಸ್ಕರ, ಅದು ಮಾರ್ಕೆಟ್ ಮಾಡೋ ಉದ್ದೇಶಕ್ಕೋಸ್ಕರ ಕೆಲವೊಂದು ಮೆಡಿಸಿನ್ಸ್ಗಳನ್ನು ನಿಮಗೆ ಕೊಟ್ಬಿಡ್ತಾರೆ. ಬಟ್ ನಮ್ಮ ಹತ್ರನೇ ಆದರೆ ನಮಗೆ ಒಳ್ಳೊಳ್ಳೆಯದು ಆಲ್ಮೋಸ್ಟ್ ನಾನು ಸೊ ನಮ್ಮದು ಏನಿದೆ ಪಾರಂಪರಿಕ ಅದನ್ನೇ ಜಾಸ್ತಿ ಕೊಡೋದು. ಸೊ ಹೋಮ್ ರೆಮಿಡಿ ಮತ್ತು ಹೊರಗಡೆ ನಾವು ತರಿಸಿದ್ದು ನ್ಯಾಚುರಲ್ ಕೊಡೋದು. ಸೊ ಸಪೋಸ್ ಕೆಲವೊಂದು ಗಿಡಮೂಲಿಕೆಗಳು ಸಿಗದೇ ಇರುವಾಗ ಸೊ ನಮಗೆ ಅದು ಈ ಸಮ್ಮರ್ ಟೈಮ್ನಲ್ಲಿ ಅಥವಾ ರೈನಿ ಸೀಸನಲ್ಲಿ ಕೆಲವೊಂದು ಸಿಗೋದಿಲ್ಲ, ಆವಾಗ ಮಾತ್ರ ಹೊರಗಡೆ ಆಯುರ್ವೇದ ಫಾರ್ಮಸಿಯಿಂದ ತರಿಸ್ಕೊಳ್ಳುವಂತಹದ್ದು.
ಸೊ ಇವರಿಗೆ migraine headache one and half ಇಯರಿಂದ ಮತ್ತು ಬಿ ಪಿ ಇತ್ತು. ಬಟ್ ಬರೀ ಒಂದು ಒಂದು ತಿಂಗಳೆಲ್ಲ ತಗೊಂಡು ನೀವು ಮೆಡಿಸಿನ್ಸು ಬರೀ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಇವ್ರ ಮೈಗ್ರೇನ್ ಹೆಡೇಕ್ ಕಡಿಮೆ ಆಗಿದೆ.
ಹಾಂ, ಒಂದು ಒಂದು ತಿಂಗಳು.
ಸೊ ಮತ್ತು ಬಿ ಪಿನೂ ಕೂಡ ನಾರ್ಮಲ್ ಬಂದಿದೆ. ಸೊ ಇನ್ನೊಂದು ಸಾರಿ ಅದನ್ನು ಬಿ ಪಿನ ಇನ್ನೊಂದು ಒನ್ ವೀಕಿಗೆ ಏನೋ ಟ್ಯಾಬ್ಲೆಟ್ಸ್ ಇದೆಯಂತೆ, ಅದನ್ನು ನೋಡಿಬಿಟ್ಟು ಇನ್ನೊಂದು ಸಾರಿ ಸೊ ಒನ್ ಟೈಮ್ಗೆ ಅಷ್ಟೇ ಹೇಳಿರೋದು ನಾನು. ಸೊ ಬೇಕಾ ಬೇಡವಂತ ಆಮೇಲೆ ಡಿಸೈಡ್ ಮಾಡ್ತೀನಿ. ನೀಡ್ ಏನು ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ. ಸೊ ಹಾಗಾಗಿ ನಿಮಗೆ B P, sugar, thyroid, cholesterol, Parkinson's, varicose veins, so ನೀವು ತುಂಬ ನೋಡ್ಬೋದು ನನ್ನ ವಿಡಿಯೋಗಳಲ್ಲಿ. ಈ ನೀವು ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಸೊ ನೀವು ಯೋಗ ಗುರು ಕೆ ವಿ ಮಹಾದೇವ್ ಅಂತ ಟೈಪ್ ಮಾಡಿದ್ರೆ ಅಥವಾ ಡಾಕ್ಟರ್ ಕೆ ವಿ ಮಹಾದೇವ್ ಅಂತ ಟೈಪ್ ಮಾಡಿದ್ರೆ ಸೊ ನಿಮಗೆ ಸುಮಾರು ಒಂದು ನಾಲ್ಕು ಸಾವಿರ ವಿಡಿಯೋಗಳಿದೆ. ನಾಲ್ಕು ಸಾವಿರ ವಿಡಿಯೋಗಳಲ್ಲಿ ನಿಮಗೆ ಸ್ಪಿರಿಚುವಲ್, ಯೋಗ, ಪ್ರಾಣಾಯಾಮ, ಮತ್ತು ನನ್ನ ಹತ್ರ ನಾನು ಇವಾಗ ಹೇಳ್ತಾ ಹೋಗ್ತೀನಿ ಲಿಸ್ಟು, ಈ ಎಲ್ಲ ಕಾಯಿಲೆಗಳಿಗೂ ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಇವಾಗ ನನ್ನ ಹತ್ರ ಇವಾಗ ಈ ಸ್ವಾಮಿ ಬಂದ್ರಲ್ಲ, ಸೊ ಇವರು ನಾನೇನು ಇವ್ರಿಗೆ ಕಾಸು ಕೊಟ್ಟು ಅಥವಾ ಯೂಟ್ಯೂಬ್ನಲ್ಲಿ ದುಡ್ಡು ತಗೊಳ್ಳೋದಕ್ಕಾಗಲಿ ಅಥವಾ ಅವ್ರಿಗೆ ದುಡ್ಡು ಕೊಟ್ಟು ಅಥವಾ ನಾನು ಪಬ್ಲಿಸಿಟಿ ಪಡೆಯೋದಕ್ಕಾಗಲಿ ನಾನು ವಿಡಿಯೋಗಳು ಮಾಡೋದಿಲ್ಲ. ಬಟ್ ಎಷ್ಟೋ ಜನ ನನ್ನ ಹತ್ರ ಬಂದವ್ರ ಕಂಪ್ಲೇಂಟ್ ಏನಂದರೆ, ಸಾರ್ ನೀವೊಬ್ರು ಇಂಥವ್ರು ಇದ್ದೀರಿ ಅಂತ ನಮಗೆ ಗೊತ್ತಿರಲಿಲ್ಲ, ಸೊ ನಿಮ್ಮ ನಿಮ್ಮ ನಮಗೆ ಗೊತ್ತೇ ಇರಲಿಲ್ಲ, ಮೊದಲು ತುಂಬ ಅವ್ರ ಫ್ಯಾಮಿಲಿಗಳಲ್ಲಿ ಬೇರೆ ಬೇರೆ ಪ್ರಾಬ್ಲಮಿಂದ ಸಫರ್ ಮಾಡಿರ್ತಾರೆ. ಸೊ ನೀವು ಮೊದಲೇ ಗೊತ್ತಾಗಿದ್ದಿದ್ರೆ ನಾವು ಇಷ್ಟೆಲ್ಲ ರಿಸ್ಕ್ ತಗೊಳ್ಳುವಂಗಿಲ್ಲ, ಇಷ್ಟೆಲ್ಲ ದುಡ್ಡು ಖರ್ಚಾಗ್ತಿರ್ಲಿಲ್ಲ. ಸೊ ಇವಾಗ ಬೆನ್ನೋವು ಅಂತ ಬರ್ತಿರ್ತಾರೆ, ಡಿಸ್ಲಿಪ್ ಅಂತ ಬರ್ತಿರ್ತಾರೆ, ಡಿಸ್ ಬಲ್ಜಿಂಗು, ಸಯಾಟಿಕ್ ಇರೋರು, ಸರ್ವೈಕಲ್ ಇರೋರು, ಅಥವಾ ಪಿ ಸಿ ಓ ಡಿ ಇರೋರು, ಪಿ ಸಿ ಓ ಎಸ್ ಇರೋರು, ಇರ್ರೆಗ್ಯುಲರ್ ಪೀರಿಯಡ್ ಇರುವಂತಹವರು, ಅಥವಾ ಬೇರೆ ಬೇರೆ ಸಮಸ್ಯೆಗಳಿಂದ ಇನ್ಫರ್ಟಿಲಿಟಿ, ಮಕ್ಕಳಾಗದೇ ಇರುವಂತಹವ್ರು ಇರಬಹುದು, ಅಥವಾ ಲಕ್ವ ಪ್ಯಾರಾಲಿಸಿಸ್ ಆಗಿರುವಂತಹವರು, ಇವರೆಲ್ಲ ಲಾಸ್ಟಲ್ಲಿ ಬಂದು ಬೇರೆ ಟ್ರೀಟ್ಮೆಂಟ್ಗೆ ಅಂತ ಬಂದಾಗ, ಸರ್ ನಮ್ಮ ತಂದೆಗೂ ನಿಮ್ಮ ಹತ್ರನೇ ತೋರಿಸ್ಬೋದಿತ್ತು, ನಮ್ಮ ತಾಯಿಗೂ ತೋರಿಸ್ತಾ ಇದೆ, ನಮ್ಮ ಸಿಸ್ಟರ್ಗೆ ಹಿಂಗಾಗಿತ್ತು, ನಮ್ಮ ಪಕ್ಕದ ಮನೆಯವ್ರಿಗೆ ಈ ಥರ ಆಗಿತ್ತು, ಬಟ್ ನೀವು ಇವಾಗ ನಮಗೆ ಗೊತ್ತಾಗಿದ್ದು, ಸೊ ಅವರು ಇವ್ರು ಹೇಳಿ ಗೊತ್ತಾಯ್ತು, ಸೊ ಮೊದಲು ಗೊತ್ತಿದ್ದಿದ್ರೆ ನಾವು ನಿಮ್ಮ ಹತ್ರನೇ ಬಂದ್ಬಿಡ್ಬೋದಾಗಿತ್ತು, ನೋಡಿ ಅವ್ರ ಹತ್ರ ಇಷ್ಟು ವರ್ಷ ಟ್ರೀಟ್ಮೆಂಟ್ ತಗೊಂಡ್ವಿ, ಟ್ರೀಟ್ಮೆಂಟ್ ತಗೊಂಡ್ವಿ, ಸರಿ ಹೋಗಿಲ್ಲ, ಅಥವಾ ಎಷ್ಟು ಲಕ್ಷ ಖರ್ಚಾಯಿತು, ಎಷ್ಟು ಸಾವಿರ ಖರ್ಚಾಯಿತು, ಸೊ ಪ್ರಾಬ್ಲಮ್ ಕ್ಲಿಯರ್ ಆಗಿಲ್ಲ. ಮತ್ತೆ ಬೋನ್ ಫ್ರ್ಯಾಕ್ಚರ್ ಅವರು, ಮೂಳೆ ಮುರಿತದವರು, ಸೊ ನರ ಸಂಬಂಧಿ ಕಾಯಿಲೆಯವರು ತುಂಬ ಜನ ಬರ್ತಾರೆ. ಇವ್ರದೆಲ್ಲ ಸೊ ಎಂಟು ಕಡೆ ಹತ್ತು ಕಡೆ ತೋರ್ಸ್ಕೊ ಬಂದಿರ್ತಾರೆ, ಎಮ್ ಆರ್ ಐ ಸ್ಕ್ಯಾನ್ ಮಾಡ್ತಿರ್ತಾರೆ, ಸಿ ಟಿ ಸ್ಕ್ಯಾನ್ ಮಾಡ್ತಿರ್ತಾರೆ, ಎಕ್ಸ್ರೇ ಮಾಡ್ತಿರ್ತಾರೆ, ಯೂರಿನ್ ಟೆಸ್ಟ್ ಮಾಡ್ಸಿರ್ತಾರೆ, ಥೈರಾಯ್ಡ್ ಟೆಸ್ಟ್ ಮಾಡ್ಸಿರ್ತಾರೆ. ನನ್ನ ಹತ್ರ ಅದೇನು ಬೇಕಿಲ್ಲ, ಜಸ್ಟ್ ನಾನು ಪಲ್ಸ್ ನೋಡಿ, ಸೊ ಅವ್ರದ್ದು ಕಣ್ಣು ನೋಡಿ, ನಾಲಿಗೆ ನೋಡಿ, ಅವ್ರ ಉಗುರುಗಳು ನೋಡಿ, ಸೊ ಅವ್ರ ಹಿಸ್ಟ್ರಿ ಬೇಕಾದ್ರೆ ಹೇಳ್ತೀನಿ ನಾನು. ಸೊ ಸೊ ಅಂದರೆ ನನ್ನ ಕಂಡೀಷನ್ ಏನಂದರೆ, ನಾನು ಏನು ಡಯಟ್ ಹೇಳ್ತೀನಿ, ಈ ಒಬ್ಯಾಸಿಟಿ ಇರೋರಂತೂ ತುಂಬ ಜನ ಬರ್ತಿರ್ತಾರೆ, ತುಂಬ ದಪ್ಪ ಇರೋರು ಫ್ಯಾಟ್ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ. ನಿನ್ನೆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಬಂದವರೆಲ್ಲ ಒನ್ ಮಂತ್ ಅಥವಾ ಟೂ ಮಂತ್ಸ್ನಲ್ಲಿ ನೀವು ಹೇಗೆ ಯೋಗದಲ್ಲಿ ಎಫರ್ಟ್ ಹಾಕ್ತಿರೋ, ನೀವು ಹೇಗೆ ಮೆಡಿಸಿನ್ಸನ್ನು ನೀವು ಫಾಲೋ ಮಾಡ್ತಿರೋ, ಡಯಟನ್ನು ನೀವು ಹೇಗೆ ಫಾಲೋ ಮಾಡ್ತಿರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಈ ಸೋರಿಯಾಸಿಸ್ ಇರೋರು ಕೆಲವರು ಕೆಲವರು ನಮ್ಮ ಹತ್ರ ವಿಚಿತ್ರವಾದಂತಹ ಪೇಷೆಂಟ್ಗಳು ಬರ್ತಾರೆ, ಸರಿಯಾಗಿ ಡಯಟನ್ನು ಫಾಲೋ ಮಾಡೋದಿಲ್ಲ, ಹೇಳಿದ ಮೆಡಿಸಿನ್ಸನ್ನು ಹೇಳಿದ ಟೈಮ್ ತಗೊಳ್ಳೋದಿಲ್ಲ.
ಸೊ ನಾವು ಎಷ್ಟು ಡೋಸ್ ಹೇಳಿರ್ತೀವಿ ಅದಕ್ಕಿಂತ ಜಾಸ್ತಿ ತಗೊಂಡ್ಬಿಡ್ತಾರೆ, ಅಥವಾ ಕಡಿಮೆ ತಗೊಂಡ್ಬಿಡ್ತಾರೆ, ಅಥವಾ ಸ್ಕಿಪ್ ಮಾಡ್ತಾರೆ, ಅಥವಾ ಮಧ್ಯದಲ್ಲಿ ಬಿಟ್ಟೇ ಬಿಡ್ತಾರೆ. ಸೊ ಅಥವಾ ನಾವು ತ್ರೀ ಮಂತ್ಸ್ ಕೋರ್ಸ್ ಅಂತ ಹೇಳಿರ್ತೀವಿ, ಅದು ತ್ರೀ ಮಂತ್ಸ್ ಕಂಪ್ಲೀಟ್ ಮಾಡೋದಿಲ್ಲ, ಒಂದು fifteen days, one month, one and half months ಮಾಡಿ ಬಿಟ್ಬಿಡ್ತಾರೆ. ಈ ಥರದವ್ರಿಗೆ ನಾವು ಕೂಡ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಾನು ಒಂದೊಂದು ಪೇಷಂಟ್ಗಳಿಗೆ one and half hours two hours ಕುಂತ್ಕೊಂಡು ಅಡ್ವೈಸ್ ಮಾಡಿರ್ತೀನಿ.
ಸರ್, ಇದೇ ಇದೆ ಈ ಪೆಟ್ಸ್ ಬರ್ತದಲ್ಲ, ಹೌದು, ಹಾಂ, ಅದಕ್ಕೂ ಕ್ಲಿಯರ್ ಇದು ಮಾಡ್ತೀರಾ ಸರ್?
ಹಾಂ ಹಾಂ ಎಪಿಲೆಪ್ಸಿ. ಹಾಂ ಓ ಹಂಡ್ರೆಡ್ ಪರ್ಸೆಂಟ್. ನೀವು ನನ್ನ ಯೂಟ್ಯೂಬಲ್ಲಿ ನೋಡಿದ್ರೆ ಎಪಿಲೆಪ್ಸಿ ಇರೋರೇನೋ ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ಹುಡುಗರುಗಳು ಹುಟ್ಟಿದಾಗಿಂದ ಎಪಿಲೆಪ್ಸಿ ಬಂದು ಹತ್ತು ಹದಿನೈದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಎಪಿಲೆಪ್ಸಿ ಇರೋರಿಗೆ, ಮೂರ್ಛೆ ರೋಗ ಇರೋರಿಗೆ.
ಈಗ ನಮ್ಮ ನಮ್ಮನೇಲಿ ನಮ್ಮ ಹುಡ್ಗ ಒಂದು ಅವನೇ, ಅವನಿಗೆ ಹಿಂಗಾಗ್ಬಿಟ್ಟಿತ್ತು.
ಹಾಂ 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 ಓಕೆ.
ಊರು ಊರಿಗೆ ಹೋಯ್ತಾನ ಉಗಾದಿ ಹಬ್ಬಕ್ಕೆ. ಅವಾಗ ಒಂದಪ್ಪ ಒಂದು ನಿಮಿಷ ಬಂತು, ನೆಕ್ಸ್ಟ್ ಟೈಮ್ ಕೊಂಡಾದಂಗೆ ಹೋದ.
ಹಾಂ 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 ಹಾಂ
ಒಂದಪ್ಪ ಬಂದಿದ್ದು, ಇನ್ನು ನೆಕ್ಸ್ಟ್ ಇನ್ನೊಂದು ಎರಡು ನಿಮಿಷ ಬಿಟ್ಟು ತಿರ್ಗಿ ಬಂದ್ಬಿಡ್ತು.
ಓಕೆ ಓಕೆ ಹಾಂ ಹ್ಞೂ
ಅವಾಗ ಕಬ್ಬಣ ಕೊಟ್ಟರು ನೈಟು. ಅವ್ರಿಗೆಲ್ಲ ಕೋಲ್ಡು ಮತ್ತು ಇದೆಲ್ಲ ಆಗಲ್ಲಲ್ಲ.
ಹ್ಞೂ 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 ಆಗೋದಿಲ್ಲ. ಕಬ್ಬಣ ಕೊಟ್ಟರೆಲ್ಲ ಅದು ಎಪಿಲೆಪ್ಸಿ ಸರಿ ಹೋಗೋದಿಲ್ಲ.
ಹಾಂ, ಇದು ಏನಂದರೆ ಆ ಹುಡುಗನಿಗೆ ಕ್ಲಿಯರಿಂಗ್ ಆಗಬೇಕು, ಆ ಥರ ಮೆಡಿಷನ್ ಕೊಡ್ತೀನಿ ಅಂದರೆ ಆ ಹುಡುಗ ನನ್ನ ಹತ್ರ ಅವನೇ, ಬೇಕಾದ್ರೆ ಕರ್ಕ ಬೇಕಾದ್ರೆ ಹೇಳ್ತೀನಿ.
ಸುಮ್ಮ ಜನಕ್ಕೆ ಅದು ಭ್ರಮೆ ಅದು. ಹಾಂ ಹಾಂ ಬರಲಿ ಬರಲಿ ಬರಲಿ. ಒಂದು ಇಲ್ಲಿ ಸ್ವಲ್ಪ ದಿವಸ ಇರೋಕ್ಕಾಗ್ತದ ಅವನು?
ಹಾಂ, ಇಲ್ಲೇ ಬೆಂಗಳೂರಲ್ಲಿ ಇರೋದು.
ಇಲ್ಲೇ ಇರೋದಾ?
ಹಾಂ, ಈ ಕಡೆ ಗೊರಗುಂಟೆಪಾಳ್ಯ ಸೈಡು.
ಎಲ್ಲಿ, ಯಾವ ಏರಿಯಾದಲ್ಲಿ? ಓಕೆ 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 ಬರಲಿ.
ಬೇಕಾದ್ರೆ ಬರ ಹೇಳ್ತೀನಿ.
ಅದೇನೇನೋ ಇವಾಗ ಅವರ ಮೆಡಿಸಿನ್ಸ್ ತಗೋತಿದ್ದಾನೆ, ಟ್ಯಾಬ್ಲೆಟ್ಸ್ಗಳು, ರಿಪೋರ್ಟು ತಗೋತಾ ಇಲ್ಲ.
ಅವನು ಯಾವ ಟ್ಯಾಬ್ಲೆಟ್ ತಗೋತಾ ಇಲ್ಲ, ಬಿಡ್ತಾವನೆ ಎಣ್ಣೆಯ
ಹ್ಞೂ ಓಹೋ ಹೋ, ಡ್ರಿಂಕ್ಸ್ ಮಾಡ್ತಾನಾ?
ಡ್ರಿಂಕ್ಸ್ ಮಾಡ್ತಾನೆ. ನೀ ಇವಾಗ ಏನೋ ಒಂದು ಇಪ್ಪತ್ತಾರು ಇಪ್ಪತ್ತೈದು.
ಎಷ್ಟು ಏಜು? ಅಯ್ಯೋ, ಹ್ಞೂ ಸರಿ, ಬರಲಿ.
ಅದು ನಾನು ನಮ್ಮ ಮೇಡಮ್ ಅಂದ್ನಲ್ಲ, ಅವ್ರ ಮಗನೇ, ಬೇರೆ ಯಾರಲ್ಲ.
ಹಾಂ ಓಕೆ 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 ಹ್ಞೂ ಹ್ಞೂ
ನೀವು ನೀವೇನು ಮಾಡಿ ಅಂದರೆ, ನನಗೆ ವಿಚಾರ ಅಂದರೆ ಈ ಎಣ್ಣೆದ ಕುಡಿಯೋದ ಬಿಟ್ಬಿಡ್ಬೇಕು ಅವನು.
ಹ್ಞೂ
ಈ ಎಣ್ಣೆ ಕುಡಿದ್ರೆ ವಾಮಿಟ್ ಆಗ್ಬಿಡ್ಬೇಕು. ಆ ಥರ ಒಂದು ಟ್ರೀಟ್ಮೆಂಟ್ ಮಾಡಿ ಅವನಿಗೆ ಒಂದು ಸ್ವಲ್ಪ ಕಾಯಿಲೆ ಸರಿ ಮಾಡಿ.
ಹ್ಞೂ ಬರಲಿ. ಸೊ ಈ ಥರ ಪ್ರಾಬ್ಲಮ್ ಇರೋರು ತುಂಬ ಜನ ಬರ್ತಿರ್ತಾರೆ.
ಹ್ಞೂ
ತುಂಬ ಜನ ಈ ಯೂಟ್ಯೂಬ್ ಡಾಕ್ಟರ್ಸ್ಗಳು ಮತ್ತು ಎಲ್ಲಿ ಎಲ್ಲ ಬುಕ್ಕಲ್ಲಿ ಓದ್ಕೊಂಡವರು ಅಥವಾ ಅಕ್ಕಪಕ್ಕದಲ್ಲಿ ಕೇಳಿದವರು ತುಂಬ ಜನ ಮಿಸ್ಗೈಡ್ ಮಾಡ್ತೀರಿ. ಅಯ್ಯಯ್ಯೋ ಅವ್ರ ಹತ್ರ ಹೋದರು ಒಂದು ವಾರದಲ್ಲಿ ಅಥವಾ ಒನ್ ಮಂತಲ್ಲಿ ಹತ್ತು ಹದಿನೈದು ಕೆ ಜಿ ಸಣ್ಣ ಆಗ್ಬಿಟ್ಟವ್ರೆ, ತೆಳ್ಳಗಾಗ್ಬಿಟ್ಟವ್ರೆ, ಇದು ಯಾಕೆ ಅಷ್ಟು ದಪ್ಪ ಇದ್ದವ್ರು ಹಿಂಗಾಗ್ಬಿಟ್ಟಿದ್ರಿ, ರೋಗದವ್ರ ಥರ ಆಯ್ತು. ಮೂರ್ಖ ಜನಗಳನ್ನ ನಾನು ನೇರವಾಗಿ ನಿಮಗೆ ಬೈತಾ ಇದ್ದೀನಿ. ದಯವಿಟ್ಟು ಮನುಷ್ಯ ಇವಾಗ ನೋಡಿ, ನನಗೆ ಫಿಫ್ಟಿ ಫೈವ್, ನಾನು ಇವಾಗಲೂ ಸಿನ್ಸ್ ಒಂದು ತರ್ಟಿ ಇಯರ್ಸಿಂದ ಮೂವತ್ತು ವರ್ಷಗಳಿಂದ ನಾನು ಫಿಫ್ಟಿ ಫೈವ್ ಐವತ್ತೈದು ಕೆ ಜಿ ಬಿಟ್ಟು ಒಂದು ಕೆ ಜಿ ಆ ಕಡೆ ಈ ಕಡೆ ಹೋಗಿಲ್ಲ. ಸೊ ನಮ್ಮ ನನ್ನ ಲೈಫ್ ಸ್ಟೈಲು, ನನ್ನ ಫುಡ್ ಸ್ಟೈಲು, ನಾನು morning to morning three O ಕ್ಲಾಕಿಂದ ರಾತ್ರಿ ಇಲೆವೆನ್ ಓ ಕ್ಲಾಕ್ ತನಕ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀನಿ. ಸೊ ಒಂದು ಎರಡು ಮೂರು ಕಾಲೇಜುಗಳಿಗೆ ಒಂದು ಎರಡು ಮೂರು ಸಾವಿರ ಜನ ಸ್ಟೂಡೆಂಟ್ಸ್ಗಳಿಗೆ ಯೋಗ ಹೇಳ್ಕೊಡೋದಕ್ಕೆ ಹೋಗ್ತೀನಿ, ಕೆಲವೊಂದು ಹಾಸ್ಪಿಟ್ಲ್ಗಳಿಗೆ ಕನ್ಸಲ್ಟೇಷನ್ಗೆ ಹೋಗ್ತೀನಿ, ಮನೆಗಳಲ್ಲಿ ಓಲ್ಡ್ ಏಜರ್ಸ್ಗಳನ್ನ ಸೊ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅವ್ರಿಗೆ ಯೋಗ ಹೇಳ್ಕೊಡೋದಕ್ಕೆ ಹೋಗ್ತೀನಿ, ನನ್ನ ಮನೆಗೆ ಪೇಷೆಂಟ್ಗಳು ಬರ್ತಿರ್ತಾರೆ. ಸೊ ನಾನು ಯಾವಾಗಲೂ ಎನರ್ಜಿಕ್ ಆಗಿ ಆ್ಯಕ್ಟಿವ್ ಆಗಿರ್ತೀನಿ. ಸೊ ನಾನು ಸಣ್ಣಕ್ಕೇ ಇರೋದು, ನನಗಿನ್ನ ಸಣ್ಣಾಗಿರೋರು ತುಂಬ ಜನ ಇದ್ದಾರೆ. ಬಟ್ ನಾವು ಎಷ್ಟು ನೀವು ಕೆಲವು ಹಳ್ಳಿಗಳ ಕಡೆ ನೋಡಬೇಕು, ಸೊ ಒಣಗೋಗ್ರದು ಸೀಗೆ ಕಾಯ್ತಾ ಇರ್ತಾರೆ. ಅದಕ್ಕೇ ಅವರು ಇವಾಗ ನಾನೇ ಕೆಲವೊಂದು ಒಂದು ಎಂಟತ್ತು ಜನ ಅಜ್ಜಿದಿರು ಮತ್ತು ತಾತಂದಿರನ್ನ ನಾನು ಸೊ ಸಂದರ್ಶನ ಮಾಡಿದ್ದೀನಿ. ಅವ್ರಿಗೆ one ten, ninety five, one twenty ಇರೋರು ಕೂಡ ಒಂದು ಅಂದರೆ ನೂರಿಪ್ಪತ್ತು ವರ್ಷ ಆಗಿರೋರು ಕೂಡ ನಾನು ಸಂದರ್ಶನ ಮಾಡಿದ್ದೀನಿ. ಸೊ ಅವರೆಲ್ಲ ಸೀಗೆಕಾಯಿ ಥರ ಹಿಡ್ಕೊಂಡು ಹೊಟ್ಟೆ ಹೋಗಿ ಬೆನ್ನು ಕಚ್ಕೊಂಡಿರ್ತಾರೆ, ತೆಳ್ಳಗಿರ್ತಾರೆ. ಅಂಥವ್ರಿಗೆ ಆಯಸ್ಸು ಆರೋಗ್ಯ ಜಾಸ್ತಿ ಇರ್ತದೆ. ಸೊ ನೀವು ಯಾವಾಗ ಒಳಗಡೆ ಒಬೆಸಿಟಿ ಸೇರಿಸ್ಕೊಂಡು ಸೊ ನೂರೆಂಟು ಕಾಯಿಲೆಗಳ ಮೈ ತುಂಬ ತುಂಬ್ಕೊಂತೀರೋ, ಸೊ ನೋಡೋದಕ್ಕೆ ಲುಕ್ಕಲ್ಲ, ನಾವು ಎಷ್ಟು ಸಂತೋಷವಾಗಿ ಆರೋಗ್ಯವಾಗಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಹೊರತು ಸೊ ಎಮ್ಮೆಗಳ ಥರ ಆನೆಗಳ ಥರ ಮೈ ಬೆಳೆಸ್ಕೊಂಡು ಮೈಲೆಲ್ಲ ಕೊಲೆಸ್ಟ್ರಾಲ್ ತುಂಬಿಕೊಂಡು ಸೊ ನೂರೆಂಟು ರೋಗಗಳನ್ನು ಬರ್ಸ್ಕೊಳ್ಳೋದಲ್ಲ. ಸೊ ಈ ಥರದವ್ರು ಮಾತ್ರ ಹೇಳ್ತೀನಿ, ಬೇರೆಯವ್ರು ಬೇಜಾರು ಮಾಡ್ಕೋಬೇಡಿ. ಸೊ ಈ ಥರ ಎಲ್ಲ ಬೇರೆಯವ್ರಿಗೆ ಮಿಸ್ಗೈಡ್ ಮಾಡಬೇಡಿ ಅಂತ ನಾನು ಹೇಳ್ತಿರೋದು. ಸೊ ಕರೆಕ್ಟ್, ನೀವು ಮಿಸ್ಗೈಡ್ ಮಾಡೋದು ಯಾಕಂದರೆ ಈ ಹೊರಗಡೆ ನೀವು ಟಿ ವಿಗಳಲ್ಲಿ ಬರುವಂತಹ ಈ ಹರ್ಬಲ್ ಲೈಫ್ ಆಗಲಿ ಅಥವಾ ಯಾವುದೋ ನೋನಿಗಳು ಹಾಳು ಮೂಡು ಅಥವಾ ಯಾರೋ ಗೊತ್ತಿಲ್ಲದವ್ರ ಹತ್ರ ಎಕ್ಸ್ಪೀರಿಯನ್ಸ್ ಇಲ್ಲದಿರುವಂತಹವ್ರ ಹತ್ರ ಹೋಗಿ ತೋರಿಸ್ಕೊಂಡು ಅಥವಾ ನೀವು ಸರಿಯಾಗಿ ಫಾಲೋ ಮಾಡ್ದೇನೆ ಡಾಕ್ಟರ್ ಮೇಲೆ ಏನೋ ಹೇಳಿ ಕತೆ ಹೇಳ್ಬಿಡೋದು ಅಥವಾ ಅವರು ಸರಿಯಾಗಿ ನಿಮಗೆ ಟ್ರೀಟ್ಮೆಂಟ್ ಮಾಡ್ದೇನೆ. ಯಾಕಂದ್ರೆ ನಾನು ಪ್ರತಿಯೊಬ್ಬರು ನಾನು one and half one and half hours ಕೊಂಡ್ರಿಸ್ಕೋತೀನಿ. ಬಂದ ತಕ್ಷಣ ಅವ್ರನ್ನ ನೋಡಿ ಸೊ ಅವ್ರಿಗೆ ಏನೋ ಬರೆದು ಕೊಟ್ಟು ಕಟ್ ಕಳಿಸೋದಿಲ್ಲ. ಸೊ ಅವ್ರದ್ದು ಫ್ಯಾಮಿಲಿ ಹಿಸ್ಟ್ರಿ, ಅವ್ರ ಹಿಸ್ಟ್ರಿ ಏನು ಮಾಡ್ತಾ ಇದ್ರೆ ಅವ್ರು ಕುಂತ್ಕೊಂಡು ಅಡ್ವೈಸ್ ಮಾಡಿ ಬುದ್ಧಿವಾದ ಹೇಳಿ ಸೊ ಅವ್ರನ್ನ ಎಷ್ಟು ತಿದ್ದೋದಕ್ಕಾಗ್ತದೋ ಅಷ್ಟು ಟ್ರೈ ಮಾಡ್ತೀನಿ. ಅದ್ರ ಮೇಲೆ ತುಂಬ ಜನ ಚೇಂಜ್ ಆಗಿದ್ದಾರೆ. ಚೇಂಜ್ ಆಗದೆ ಇರೋರು ಸೋಮಾರಿಗಳು ಅಥವಾ ದುಡ್ಡು ಖರ್ಚು ಮಾಡೋಕ್ಕಾಗದೇ ಇರೋರು. ಸೊ ಇಂಥವ್ರಿಗೆಲ್ಲ ನಾವೇನು ಮಾಡೋದಕ್ಕಾಗಲ್ಲ, ಅವ್ರ ಹಣೆ ಬರಗಳು ಅವ್ರು ಅನುಭವಿಸ್ಕೊಳ್ಳಿ. ಸೊ ಈ ಥರದವ್ರಿಗೆ ಹೇಳ್ತಿದ್ದೀನಿ, ನಾನು ಹೇಳುವಂತಹ ಡಯಟು, ನಾನು ಕೊಟ್ಟ ಮೆಡಿಸಿನ್ಸನ್ನು ನೀವು ತಗೊಳ್ಳೋದಾದರೆ, ಇವಾಗ ಇವ್ರು ಹೇಳಿದ್ರಲ್ಲ ಎಪಿಲೆಪ್ಸಿ, ಮೂರ್ಛೆ ರೋಗ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಎಚ್ ಐ ವಿ ಇರ್ಬೋದು. ಸೊ ನಿಮಗೆ ಲಕ್ವ ಹೊಡೆದ ಪೇಷಂಟ್ಗಳು ಲಾಸ್ಟ್ ಎಲ್ಲೆಲ್ಲೋ ತೋರಿಸ್ಕೊಂಡು ಅಧ್ವಾನ ಮಾಡ್ಕೊಂಡು ಬರ್ತೀರಿ, ತುಂಬ ವಯಸ್ಸಾದವರು, ಎಪ್ಪತ್ತು ಎಂಬತ್ತಾಗಿರೋರ್ನ. ಫಿಸಿಯೋಥೆರಪಿ ಮಾಡಿದ್ರೆ ಅವ್ರ ಬಾಡಿ ಕೋಆಪರೇಟ್ ಮಾಡೋದಿಲ್ಲ. ಸೊ ಈ ಥರದವ್ರು ಮತ್ತೆ ಎಲ್ಲ ನೀವೇ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀರಿ, ಎಲ್ಲ ನಿಮ್ಮ ಮನ್ಸಿಗೆ ಬಂದಂಗೆ ಹುಚ್ಚುಚ್ಚಂಗೆಲ್ಲ ಮಾತಾಡ್ತಿರ್ತೀರಿ, ಬೇರೆಯವ್ರಿಗೂ ಮಿಸ್ಗೈಡ್ ಮಾಡ್ತೀರಿ. ಆ ಥರ ಮಾಡಬೇಡಿ. ಸೊ ನಿಮ್ಗೆ ಯಾವುದೇ ತರಹದ್ದು ಮೂಳೆ ಮುರಿದಿರುವಂತಹದ್ದಾಗಲಿ, ಫ್ರ್ಯಾಕ್ಚರ್ ಆಗಲಿ, ನರಸಂಬಂಧಿ ರೋಗಗಳಾಗಲಿ, ಸೊ ನಿಮಗೆ ಬೆನ್ನು ಮೂಳೆನಲ್ಲಿ ಅದು ಅದಕ್ಕೆ ಆಪ್ರೇಷನ್ನೇ ಬೇಕಿಲ್ಲ. ಯಾವುದು ಡಿಸ್ಲಿಪ್ಪು, ಡಿಸ್ಬಲ್ಜಿಂಗು, ಸಯಾಟಿಕಾ, ಸರ್ವೈಕಲ್ಲು, ಇದಕ್ಕೆ ಆಪ್ರೇಷನ್ನೇ ಬೇಕಿಲ್ಲ. ನಿಮಗೆ ಮ್ಯಾಕ್ಸಿಮಮ್ ಒಂದು ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷ ರೂಪಾಯಿ ಆಗ್ತದೆ. ಮತ್ತು ನೀ ಪೇನ್ ಇರುವಂತಹವರು, ಮಂಡಿ ನೋವಿರುವಂತಹವರು ದಯವಿಟ್ಟು ಸೊ ಕನ್ಸಲ್ಟ್ ಮಾಡ್ಬೋದು. ನಿಮಗೆ ಸರ್ಜರಿ ನೀಡಿದೆ ಅಂದರೆ, ಅವಶ್ಯಕತೆ ಇದೆ ಅಂದರೆ ನಾನೇ ಹೇಳ್ಬಿಡ್ತೀನಿ. ನಿಮ್ಮದು ಎಕ್ಸ್ರೇ ಒಂದು ತಂದುಕೊಟ್ರೆ ಸಾಕು ನನಗೆ. ಎಕ್ಸ್ರೇ ವಿತ್ ರಿಪೋರ್ಟ್ ತಂದುಕೊಟ್ರೆ ನನಗೆ ಎಮ್ ಆರ್ I scan ಬೇಕಿಲ್ಲ, ಸಿ ಟಿ ಸ್ಕ್ಯಾನು ಬೇಕಿಲ್ಲ. ಸೊ ಅದನ್ನು ನೋಡಿದ್ರೆ ನಿಮಗೆ ಆಪ್ರೇಷನ್ ಬೇಕಾ ಅಥವಾ ಬೇಡವಾ, ಸೊ ಫಿಸಿಯೋಥೆರಪಿನಲ್ಲಿ ಅಥವಾ ಮಸಾಜ್ ಥೆರಪಿನಲ್ಲಿ ಅಥವಾ ಇದರಲ್ಲೇ ನಾನು ಸರಿ ಮಾಡ್ಕೊಡ್ಬೋದಾ, ಯೋಗದಲ್ಲಿ ಸರಿ ಮಾಡ್ಕೊಡ್ಬೋದಾ ಅಂತೇಳಿ ಸರಿ ಮಾಡ್ಕೊಟ್ಟಿದ್ದೀನಿ. ಬೇಕಾದಷ್ಟು ಜನ ಕೌಂಟ್ಲೆಸ್ ಪೀಪಲ್ ಟ್ರೀಟ್ಮೆಂಟ್ ತೊಗೊಂಡು ಸಂಪೂರ್ಣ ಹುಷಾರಾಗಿದ್ದಾರೆ. ಅವರೆಲ್ಲರ ವಿಡಿಯೋಗಳು ಸೊ ಸಿಗ್ತವೆ ನಮ್ಮಲ್ಲಿ ಯೂಟ್ಯೂಬ್ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ, ಸೊ ಎಲ್ಲ ಕಡೆ ಸಿಗ್ತದೆ. ಸೊ ನೀವು ಯಾವುದೇ ಸಮಸ್ಯೆಗಳಿಂದಿರ್ಬೋದು, ದೂರ ದೂರರಾದರೆ ನೀವು ಇಲ್ಲಿ ಯಾವ್ದಾದ್ರು ರಿಲೇಟಿವ್ ಮನೆಯಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ ಅಥವಾ ಪಿ ಜಿನಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನಮ್ಮಲ್ಲಿ ಉಳ್ಕೊಳ್ಳುವಂತಹ ವ್ಯವಸ್ಥೆ ಇಲ್ಲ. ಸೊ ಬೆಂಗಳೂರಿನವರೇ ಲೋಕಲರಾದರೆ ಏನೂ ತೊಂದರೆ ಇಲ್ಲ, ಬಂದು ಹೋಗ್ಬೋದು. ಕೆಲವೊಂದು ಕಾಯಿಲೆಗಳಿಗೆ ಇವಾಗ ನಿಮಗೆ ಬೆನ್ನು ಸರ್ಜರಿ ಅಥವಾ ಅದರಂದರೆ ಬ್ಯಾಕ್ ಸರ್ಜರಿ ಇದ್ದರೆ ನಿಮಗೆ ಲಂಬರು ಏನಾದರೂ ಸರ್ಜರಿ ಆಗಬೇಕು ಅಂದರೆ lumbar one, lumbar two, lumbar three, lumbar four, lumbar five ಇದೇನಾದರೂ problems ಇದ್ದರೆ ಈ ಥರದ್ದು, ಅಥವಾ ಕೆಲವೊಂದು ಒಂದು ನಾನು ಇವಾಗ ನಾನು ನ್ಯಾಚುರಲ್ ಆಗಿ ಯೋಗ ಥೆರಪಿ ಮತ್ತು ಫಿಸಿಯೋಥೆರಪಿ, ಮಸಾಜ್ ಥೆರಪಿ ಇದರಿಂದ ಸರಿ ಮಾಡೋದ್ರಿಂದ ನಿಮ್ಮ ಒನ್ ಒನ್ ಮಂತ್ ಎಲ್ಲ ಬೇಕಾಗ್ತದೆ. ಒನ್ ಮಂತ್ ಹುಡುಕೊಳ್ಳೋದಕ್ಕೆ ನಿಮಗೆ ವ್ಯವಸ್ಥೆ ಮಾಡ್ಕೊಂಡು ಬರೋರಿದ್ರೆ ಬರ್ಬೋದು. ಸೊ ನಮ್ಮ contact number double nine four five one two three one two six.
ಈಗ ಹುಡುಗ ಇದ್ದಾನೆ, ಕರೆಸ್ತೀನಿ.
ಹ್ಞೂ ಪಾಪ ಹುಡುಗಿ ಪಾಪ ಬೆಳಗ್ಗೆಯಿಂದ ಬಂದು ವೆಯ್ಟ್ ಮಾಡ್ತಿಲ್ಲ, ನನಗೊಂದ್ಸರಿ ಫೋನಲ್ಲಿ ಮಾತಾಡಿ.
ಆಯ್ತು ಆಯ್ತು ಸರ್.
ಇದು ನಂಬರ್ ಒನ್, ಇಲ್ಲಿ ಒನ್ ಅಂತ ಹಾಕಿರ್ತೀನಿ. ಇದು ಬಿಫೋರ್ ಫುಡ್ಡು. ಹ್ಞೂ ಇದನ್ನು ಬೆಳಗ್ಗೆ ಒಂದು ಸ್ಪೂನು, ಸಾಯಂಕಾಲ ಒಂದು ಸ್ಪೂನು. ಹ್ಞೂ ಇದನ್ನು ಬೆಚ್ಚಗಿನ ಹಾಲಲ್ಲಿ, ಬೆಚ್ಚಗಿನ ಹಾಲಂದ್ರೆ ಬಿಸಿ ಹಾಲಾದ್ರೂ ಪರವಾಗಿಲ್ಲ, ಬೆಚ್ಚಗಿರೋ ಹಾಲಾದ್ರೂ ಪರವಾಗಿಲ್ಲ, ಮೈಂಡಲ್ಲಿ ಇಟ್ಕೊಳ್ಳಿ.
ಇದು ನೀರೆಲ್ಲ ಕಲಸಿ. ಹ್ಞೂ
ನಂಬರ್ ಒನ್ ಅಂತ ಹಾಕಿರ್ತೀನಿ. ಹ್ಞೂ ಇದು ಬೆಳಗ್ಗೆ ಫಸ್ಟು ಎದ್ದಿದ ತಕ್ಷಣ ಬೇರೆ ಏನು ಕುಡಿಬಾರ್ದು, ಕಾಫಿ ಟೀ ಏನು ಕುಡಿಬಾರ್ದು.
ಆಯ್ತು ಆಯ್ತು.
ಒಂದು ಲೋಟ ಬೆಚ್ಚಗಿರೋ ಹಾಲಿಗೆ ಅಥವಾ ಬಿಸಿ ಹಾಲಿಗೆ ಒಂದು ಸ್ಪೂನ್ ಈ ಪೌಡರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹ್ಞೂ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು.
ಕಾಲ್
ನಂಬರ್ ಒನ್ ಇಟ್ಕೊಳ್ಳಿ. ಅದು ಮುಗಿದ ಮೇಲೆ ಸೊ ಇದರಲ್ಲಿ ಬೇರೆ ಮೆಡಿಸಿನ್ಸ್ ಆ್ಯಡ್ ಮಾಡಿದ್ದೀನಿ, ಆಯಿತಾ. ಅದು ಇದರಲ್ಲಿ ಎರಡು ಥರದ ಮೆಡಿಸಿನ್ಸ್ ಇದೆ, ಇದರಲ್ಲಿ ಎರಡು ಥರದ ಮೆಡಿಸಿನ್ಸ್ ಇದೆ. ಇದು ಅಷ್ಟೇ ನೋಡಿ, ಅದಕ್ಕೆ ಕನ್ನಡದಲ್ಲಿ ಬರ್ದಿದ್ದೀನಿ. ಒಂದು ಚಮಚ ಹಾಲಿನೊಂದಿಗೆ, ಬೆಚ್ಚಗಿನ ಹಾಲಿನೊಂದಿಗೆ ಬೆಳಗ್ಗೆ ರಾತ್ರಿ, ಬೆಳಗ್ಗೆ ಒಂದ್ಸಾರಿ, ರಾತ್ರಿ ಊಟ ಊಟಕ್ಕಿಂತ ಮುಂಚಿತವಾಗಿ. ಇಲ್ಲಿ ಬಿಫೋರ್ ಫುಡ್, ಬಿ ಎಫ್ ಅಂದ್ರೆ ಬಿಫೋರ್ ಫುಡ್ ಅಂತ ಇಲ್ಲಿ ಬರ್ದೆ ನೋಡಿ ಕನ್ನಡದಲ್ಲಿ, ಊಟಕ್ಕೆ ಮುಂಚಿತವಾಗಿ ಅಂತ, ಆಯ್ತಾ.
ಹ್ಞೂ
ಇದೆರಡನ್ನು ಸೊ ಡಬ್ಬಗಳು ಖಾಲಿ ಆದ್ಮೇಲೆ ಇಲ್ಲ ಇದು ಎರಡನ್ನೂ ಇದೆರಡನ್ನೂ ಒಂದು ಮೆಡಿಸಿನ್ಸ್ಗೆ ಇನ್ನೊಂದು ಮೆಡಿಸಿನ್ಸ್ ಇದಕ್ಕೆ ಆ್ಯಡ್ ಮಾಡಿದ್ದೀನಿ.
ಇದು ಇದು ಮೊದಲೇ ಇದು ಊಟ ಎರಡು ಊಟಕ್ಕಿಂತ ಮೊದಲು ಒಂದೇ ದಪ್ಪ ತಗೊಂಡ್ರಾಗತ್ತಾ? ಹಾಂ ಹಾಂ.
ಅದೇ ಒಂದು ಮೆಡಿಸಿನ್ಸನ್ನ ಇನ್ನೊಂದು ಮೆಡಿಸಿನ್ಸ್ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದೆರಡನ್ನು ಇದು ಒಂದು ಮುಗಿದೋದ್ಮೇಲೆ ಇನ್ನೊಂದು ಶುರು ಮಾಡಿ.
ಇದು ಫಸ್ಟ್ ಮುಗ್ದೋಗ್ಬೇಕಾ?
ಹಾ, ಇದು ಅದಕ್ಕೆ ಇಲ್ಲಿ ಬರ್ದಿರೋದು, ಇಲ್ಲಿ ಒಂದು ಒಂದು ಅಂತ ಬರ್ದಿದ್ದೀನಿ.
ಹಂಗಲ್ಲ ಸರ್. ಆಯ್ತು, ನಾನು ಆ ಥರ ಅಲ್ಲ, ಇನ್ನೊಂದು ಡಬ್ಬ.
ಒಂದು ಡಬ್ಬ ಖಾಲಿ ಆದ್ಮೇಲೆ ಇನ್ನೊಂದು ಡಬ್ಬ, ಅರ್ಥ ಆಯ್ತಾ?
ಹಾಂ, ಓಕೆ ಸರ್, ಓಕೆ ಸರ್.
ಇವಾಗ ಎರಡನ್ನೂ ಒಂದೊಂದ್ಸರಿ ತಗೊಳಕ್ ಬೇಡ, ಒಂದು ಡಬ್ಬ ಖಾಲಿ ಆದ್ಮೇಲೆ ಆಮೇಲೆ ಈ ಡಬ್ಬ ಶುರು ಮಾಡಿ.
ಹ್ಞೂ, ಒಂದು ಆಯ್ತು ಸರ್, ಓಕೆ.
ಇದು ಬೆಳಗ್ಗೆ, ಅದಕ್ಕೆ ಇದು ಒಂದು ಒಂದೊಂದು ಬರ್ದಿರೋದು, ಇದೆರಡು ಸೇಮ್ ಮೆಡಿಸಿನ್ಸ್ ಇದೆ.
ಹಾಂ ಹ್ಞೂ, ಸೇಮ್ ಮೆಡಿಸನು. ಇದು ಬೆಳಗ್ಗೆ ಏನು ನೀರು ನೀರಿಗೆ ಕುಡಿಯೋಂಗಿಲ್ಲ, ಹಾಲಲ್ಲಿ ಒಂದು ಲೋಟ ಕುಡಿಯೋದು.
ಹಾ ಹಾ ಹಾಲಲ್ಲಿ.
ಓಕೆ.
ಸೊ ಇದು ಅದೆರಡನ್ನೂ ಒಂದೇ ಒಂದೇ ಸರಿ ತಗೋಬೇಕು, ಅದು ಎರಡೆರಡು ಮೆಡಿಸಿನ್ಸ್ ಅಲ್ಲ ಅದು, ಯಾಕೆಂದ್ರೆ ಜಾಸ್ತಿ ಆಯ್ತಲ್ಲ ಮೆಡಿಸಿನ್ಸು, ಅದಕ್ಕೆ ಇನ್ನೊಂದು ಡಬ್ಬಕ್ಕೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಆಯ್ತು ಸರ್, ಓಕೆ. ಹಾಂ, ಆಯ್ತು ಸರ್.
ನಂಬರ್ ಟೂ, ಇಲ್ಲಿ ನಂಬರ್ ಎರಡು ಬರ್ದಿದ್ದೀನಿ.
ಹಾಂ ಹಾಂ
ಇದು ಅಷ್ಟೇ. ಇದನ್ನ ಜೇನುತುಪ್ಪ ಅಥವಾ ಹಾಲಿನೊಂದಿಗೆ ಬೆಳಗ್ಗೆ ಸಾಯಂಕಾಲ. ಇದೆಷ್ಟು ತಗೋಬೇಕು ಗೊತ್ತಾ? ಬರೀ ಎರಡು ಗ್ರಾಮ್ ಅಷ್ಟೇ ತಗೋಬೇಕು, ಬರೀ ಟೂ ಗ್ರಾಮ್ಸ್. ಟೂ ಗ್ರಾಮ್ ಅಂದರೆ ಒಂದಿಷ್ಟು ಬರ್ತದೆ ಅಷ್ಟೇ. ಅಷ್ಟು ತಗೊಂಡು ಹಾಲಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಅಥವಾ ಜೇನುತುಪ್ಪಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಒಂದು ಟೈಮು. ಇದು ಎರಡನೇದು. ಅದು ತಗೊಂಡು ಅರ್ಧ ಗಂಟೆ ಮೇಲೆ ಇದು ತಗೋಬೇಕು.
ಆಯ್ತು.
ಎರಡನೇ ನಂಬರ್ದು ಅದು ತಗೊಂಡು ಅರ್ಧ ಗಂಟೆ ಮೇಲೆ, ಹಾಂ ಅರ್ಧ ಗಂಟೆ ಮೇಲೆ ಎರಡು ಗ್ರಾಮ್ಗಿನ ಜಾಸ್ತಿ ತಗೋಬಾರ್ದು ಇದನ್ನು, ಆಯಿತಾ?
ಬೆಳಗ್ಗೆ ಸಾಯಂಕಾಲ.
ಬೆಳಗ್ಗೆ ಸಾಯಂಕಾಲ. ಅದು ಒಂದು ಮೆಡಿಸಿನ್ಸ್, ಮೊದಲನೇ ಮೆಡಿಸಿನ್ಸ್ಗೂ ಈ ಎರಡನೇ ಮೆಡಿಸಿನ್ಸ್ಗೂ ಅರ್ಧ ಗಂಟೆ ಗ್ಯಾಪ್ ಇರಲಿ.
ಆಯ್ತು ಸರ್.
ಎರಡು ಗ್ರಾಮ್ ಮಾತ್ರ ಅಂತ ಬರ್ದಿದ್ದೀನಿ ಎರಡನೇದು.
ಆಯ್ತು.
ಅದು ಅಷ್ಟೇ, ಊಟಕ್ಕಿಂತ ಮುಂಚಿತವಾಗಿ ಬಿಫೋರ್ ಫುಡ್ ಅಂತ ಬರ್ದಿದ್ದೀನಿ.
ಆಯ್ತು.
ಇದು ದಿನಕ್ಕೆ ಎರಡು ಟೈಮು. ಇದು ಹಾಲು ಜೊ ಹಾಲು ಜೊತೆನೇ ತಗೋಬೇಕು. ಇದನ್ನು ಹನ್ನೆರಡು ಗ್ರಾಮ್, ಹನ್ನೆರಡು ಗ್ರಾಮಿನ ಜಾಸ್ತಿ ತಗೋಬಾರ್ದು. ಇದು ಲೇಹ, ಇದು ಸೊ ಗೋಂದ್ ಥರ ಗಮ್ ಥರ ಇರ್ತದೆ ಲೇಹ. ಇದು ಹನ್ನೆರಡು ಗ್ರಾಮ್ಗಿನ್ನ ಜಾಸ್ತಿ ತಗೋಬಾರ್ದು.
ಬಾಯ್.
ಸೊ ಇದು ಆಫ್ಟರ್ ಫುಡ್ಡು, ಬೆಳೆ ಹಾಂ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಊಟ ಆದಮೇಲೆ, ರಾತ್ರಿ ಊಟ ಆದಮೇಲೆ.
ಹಾಂ, ಊಟ ಊಟ ಆದಮೇಲೆ.
ಇದು ಮೂರನೇದು. ಇಲ್ಲಿ ಮೂರು ಅಂತ ಬರೆದಿದ್ದೀನಿ. ಇದು ಮೂರನೇ ಮೆಡಿಸಿನ್ಸು. ಇದು ನಾಲ್ಕನೇದು. ಇದು ಟ್ಯಾಬ್ಲೆಟ್, ಇದು ಕ್ಯಾಪ್ಸುಲ್ಸು. ಮಧ್ಯಾಹ್ನ ಮಾತ್ರ ಒಂದು, ಊಟ ಆದಮೇಲೆ, ಸಾರಿ ಊಟಕ್ಕಿಂತ ಮುಂಚಿತವಾಗಿ ಬಿಫೋರ್ ಫುಡ್ ಅಂತ ಬರ್ತೀನಿ ನೋಡಿ.
ಅದೇ ಮಧ್ಯಾಹ್ನ ಅಂದರೆ ಒಂದು ಗಂಟೆ ಇಲ್ಲ ಹನ್ನೆರಡು ಗಂಟೆ.
ಹಾಂ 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 ಇದನ್ನು ಬಿಸಿನೀರಲ್ಲಿ ಅಥವಾ ನಾರ್ಮಲ್ ನೀರಲ್ಲಿ, ಬಿಸಿನೀರಲ್ಲಿ ನುಂಗಿದ್ರೆ ಅದು ಕ್ಯಾಪ್ಸುಲ್ಸು ಬೇಗ ಕೆಲಸ ಮಾಡ್ತದೆ.
ಹ್ಞೂ, ಆಯ್ತು. ಹ್ಞೂ
ಸೊ ಮಧ್ಯಾಹ್ನ ಒಂದು ಮಾತ್ರ. ಇಲ್ಲಿ ಜೀರೋ ಬರ್ದಿದ್ದೀನಿ, ಇಲ್ಲಿ ಒಂದು ಹಾಕಿದ್ದೀನಿ, ಜೀರೋ ಬರ್ದಿದ್ದೀನಿ ಅಂದರೆ ಮಧ್ಯಾಹ್ನ ಒಂದು.
ಓಕೆ.
ಇದು ಟ್ವೆಂಟಿ ಡೇಸು ಕೊಟ್ಟಿದ್ದೀನಿ.
ಆಯ್ತು.
ಹ್ಞೂ ಸೊ ಇದು ಐದನೇದು. ಇದು ಬೆಲ್ಲ ಅಥವಾ ಸಕ್ಕರೆ, ಅದ್ರ ಜೊತೆಗೆ ಹಾಲು. ಹಾಲಿಗೆ ಬೆಲ್ಲನಾರು ಹಾಕೊಳ್ಳಿ, ಸಕ್ಕರೆನಾರು ಹಾಕೊಳ್ಳಿ. ಸಕ್ಕರೆಗಿನ ಬೆಲ್ಲ ಹಾಕೊಂಡ್ರೆ ಬೆಸ್ಟು.
ಹ್ಞೂ ಆಯ್ತು.
ಅದಕ್ಕೆ ಇದನ್ನು ಒಂದು ಚಮಚ ಹಾಕೊಳ್ಳಿ.
ಹ್ಞೂ
ಒಂದು ಚಮಚ ಹಾಕೊಂಡು ಇದನ್ನು ಅಷ್ಟೇ ಊಟ ಆದಮೇಲೆ, ಆಯಿತಾ?
ನೈಟಾರು ಆಗ್ಬೋದು, ಡೇನಾರು ಆಗ್ಬೋದು.
ಅಡ್ಡೇನಾರು ಹಾಕ್ಬೋದು.
ಆಯಿತು.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಇದು, ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್.
ಆಯ್ತು. ಓಕೆ.
ಸೊ ಇದನ್ನು ತಗೊಳ್ಳಿ. ಓಕೆ, ನಿಮ್ಗೇನಾದರೂ ಡೌಟ್ ಇದ್ದರೆ ಹಾಂ ಫೋನ್ ಮಾಡಿ.
ನಾನು ಫೋನ್ ಮಾಡ್ತೀನಿ ಬಿಡಿ ಸರ್, ನಂಬರ್ ಐತೆ.
ಓಕೆ.
ನಮ್ಮ ಡೌಟ್ ಇದ್ದರೆ ಫೋನ್ ಮಾಡಿ ಕೇಳ್ಕೊಬಿಡ್ತೀನಿ, ಅದು ಉತ್ತಮ.
ಹ್ಞೂ ಹ್ಞೂ Okay, yes. Nikhita, come in.
Door close ಮಾಡಿ ಬಲ್ಲ ಸರ್.
ಹ್ಞೂ ಓಕೆ ಓಕೆ, welcome.
ಹಾಂ ಸರ್, thanks. ಆ ಹುಡುಗನ ನಾಳೆ ನಾನು.